ಜಮಖಂಡಿ ಸಮೀಪದ ಸಿದ್ದಾಪುರ ಗ್ರಾಮದಲ್ಲಿ ಇರುವ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶ್ರೀನಿವಾಸ ರಾಮನುಜನ್ ಅವರ ಜನ್ಮದಿನದ ಪ್ರಯುಕ್ತ ರಾಷ್ಟ್ರೀಯ ಗಣಿತ ದಿನಾಚರಣೆ ಮತ್ತು ಗಣಿತ ಕಲಿಕೋಪಕರಣಗಳ ಪ್ರದರ್ಶನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಮಖಂಡಿಯ ಪೊಲೀಸ್ ಉಪ ವಿಭಾಗದ ಅಧಿಕಾರಿಗಳು ಆದಂತಹ ಶ್ರೀ ಶಾಂತವೀರ್ ಇ ಡಿಎಸ್ಪಿ ಅವರು ನೆರವೇರಿಸಿದ್ರು. ಮಕ್ಕಳು ತಯಾರಿಸಿದ ಕಲಿಕೋಪಕರಣ ವೀಕ್ಷಿಸಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಿಟಿಇ ಕಾಲೇಜಿನ ದೈಹಿಕ ಉಪನ್ಯಾಸಕರು ಆದ ಶ್ರೀಶೈಲ್ ಉಮದಿ ಭಾಗಿಯಾಗಿ ಮಕ್ಕಳಿಗೆ ಈ ತರಹದ ಚಟುವಟಿಕೆ ನೀಡೋದ್ರ ಮುಖೇನ ಅವರ ಆರ್ಥಿಕ ಸಾಮರ್ಥ್ಯ ಹೆಚ್ಚಿಸುವಲ್ಲಿ ರಘು ಸರ್ ಪ್ರಯತ್ನಿಸುತ್ತಿರುವುದು ಹೆಮ್ಮೆಯ ವಿಷಯ. ಅಂತಹ ಶಿಕ್ಷಕರ ಪಡೆದ ನೀವುಗಳೇ ಧನ್ಯರು ಎಂದರು. ಇನ್ನು ಸಮೂಹ ಸಂಪನ್ಮೂಲ ವ್ಯಕ್ತಿಗಳು ಆದಂತಹ ದಿಲೀಪ್ ಚಿಲ್ವಾದಿ ಭಾಗಿಯಾಗಿ ಈ ಶಾಲೆಯಲ್ಲಿ ವಿನೂತನ ಕಾರ್ಯಕ್ರಮ ಏರ್ಪಡಿಸಿದ್ದು ವಿಶೇಷ. ತನ್ನ ವೃತ್ತಿಯಲ್ಲಿ ಇದೊಂದು ನೆನಪಿಡುವ ದಿನ ಎಂದರು. ಮಾಜಿ ಅಧ್ಯಕ್ಷ ಶಿವು ಉಮಾರಾಣಿ ಮಾತನಾಡಿ, ಗಣಿತ ದಿನಾಚರಣೆಯ ಆಚರಿಸ್ತಾ ಇರುವ ಇದೇ ಮೊದಲು ನಮಗೆ ತುಂಬಾ ಖುಷಿ ಇದೆ. ರಘು ಸರ್ ಮಾಡಿದ ಗಣಿತದ ಚಟುವಟಿಕೆಗಳು ತುಂಬಾ ಇಷ್ಟವಾದವು ಎಂದರು. ಇದೇ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು ಆದ ರಾಜು ಹಣಗಂಡಿ ಹಾಗೂ ಸರ್ವ ಸದಸ್ಯರು, ಮುಖ್ಯೋಪಾಧ್ಯಾಯರು ಆದ ಮನಗುಳ್ಳಿ ಗುರುಗಳು ಹಾಗೂ ಶಾಲಾ ಸಿಬ್ಬಂದಿಯವರು ಭಾಗಿಯಾಗಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಶ್ರೀ ಎಸ್ಸಿ ದಲಾಲ್ ಗುರುಗಳು, ಕಾರ್ಯಕ್ರಮದ ಸ್ವಾಗತವನ್ನ ಮನಗುಳ್ಳಿ ಗುರುಗಳು, ಪ್ರಾಸ್ತಾವಿಕ ನುಡಿಯನ್ನ ರಘು ಹಿರೇಮಠ ಗುರುಗಳು, ವಂದನಾರ್ಪಣೆಯನ್ನ ವಿಶ್ವನಾಥ್ ಕೆಎನ್ ಸರ್ ನಡೆಸಿಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಮಕ್ಕಳು ತಯಾರಿಸಿದ ಗಣಿತ ಕಲಿಕೋಪಕರಣಗಳನ್ನ ಎಲ್ಲರೂ ಕೂಡ ವೀಕ್ಷಿಸಿ ಹರ್ಷವನ್ನ ವ್ಯಕ್ತಪಡಿಸಿ ಸಂತೋಷವಾಯಿತು ಅಂತ ಗುರುಗಳನ್ನ, ಗುರುಮಾತೆಯರನ್ನ, ಮಕ್ಕಳನ್ನ ಹರಸಿ ಹಾರೈಸಿದ್ರು. ಜೊತೆಗೆ ಜಮಖಂಡಿ ತಾಲೂಕು ದಂಡಾಧಿಕಾರಿಗಳು ಆದಂತಹ ಶ್ರೀಯುತ ಸದಾಶಿವ ಮಕ್ಕೋಜಿ ಅವರು ಅನಿರೀಕ್ಷಿತವಾಗಿ ಶಾಲೆಗೆ ಬಟ್ಟೆ ನೀಡಿ ಮಕ್ಕಳು ತಯಾರಿಸಿದ ಕಲಿಕೋಪಕರಣಗಳನ್ನ ವೀಕ್ಷಿಸಿ ಪ್ರೋತ್ಸಾಹಿಸಿದರು.